ನಾನು ಇವತ್ತಿನ ವಿಡಿಯೋದಲ್ಲಿ ಅಡೆ ದೋಸೆ ನಾನು ಮಾಡೋ ವಿಧಾನನ ತೋರಿಸ್ತಾ ಇದ್ದೀನಿ. ಈ ಅಡೆ ದೋಸೆನ ಬೇಳೆಗಳ ದೋಸೆ, ಖಾರದ ದೋಸೆ ಅಂತಾನೂ ಹೇಳ್ಬಹುದು, ಮತ್ತೆ ಇದನ್ನ ಪ್ರೋಟೀನ್ ಸಮೃದ್ಧವಾಗಿರೋ ದೋಸೆ ಅಂತ ಕೂಡ ಹೇಳ್ಬಹುದು. ಯಾಕೆಂದ್ರೆ ನಾಲ್ಕು ತರ ಬೇಳೆಗಳನ್ನ ಉಪಯೋಗಿಸಿರ್ತೀವಿ. ಇದಕ್ಕೆ ಬೇಕಾಗೋ ಪದಾರ್ಥಗಳು: ಅಕ್ಕಿ ಎರಡು ಪಾವು, ಲೋಟದಲ್ಲಿ ಹೇಳ್ಬೇಕಂದ್ರೆ ಎರಡು ಲೋಟ ಅಕ್ಕಿ ಅಂದ್ರೆ ಎರಡು ಪಾವು ಅಕ್ಕಿ, ಕಾಲ್ ಪಾವು ತೊಗರಿ ಬೇಳೆ ಅಂದ್ರೆ ಕಾಲ್ ಲೋಟ ತೊಗರಿ ಬೇಳೆ, ಕಾಲ್ ಪಾವು ಕಡಲೆಬೇಳೆ, ಕಾಲ್ ಪಾವು ಉದ್ದಿನ ಬೇಳೆ, ಕಾಲ್ ಪಾವು ಹೆಸರು ಬೇಳೆ, ಒಂದು ಚಮಚ ಮೆಂತ್ಯ, ರುಚಿಗೆ ಕಲ್ಲುಪ್ಪು, ಖಾರಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಉಪಯೋಗಿಸ್ತೀನಿ ನಾನು. ಇದು ರುಚಿ ತುಂಬಾ ಚೆನ್ನಾಗಿರುತ್ತೆ, ಬಣ್ಣನೂ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಬೇಕಾದ್ರೆ ಗುಂಟೂರು ಮೆಣಸಿನ್ಕಾಯಿ ಅಥವಾ ಹಸಿ ಮೆಣಸಿನ್ಕಾಯಿ ಸಹ ಉಪಯೋಗಿಸ್ಕೋಬಹುದು. ಮತ್ತೆ ಬೇಳೆಗಳು ಹಾಕಿರೋದ್ರಿಂದ ಬೇಳೆಗಳು ವಾಯು, ಹಾಗಾಗಿ ವಾಯು ಪ್ರಕೋಪ ಕಡಿಮೆ ಆಗ್ಬೇಕು ಅಂದ್ರೆ ಅದಕ್ಕೆ ಶುಂಠಿ ಹಾಕ್ಬೇಕು ಅಥವಾ ಮೆಣಸು ಹಾಕ್ಬೇಕು. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಖಾರಕ್ಕೆ ಉಪಯೋಗಿಸಿರೋದ್ರಿಂದ ನಾನು ಹಸಿ ಶುಂಠಿ ತಗೋತಾ ಇದ್ದೀನಿ. ಇದು ಸಿಪ್ಪೆ ತೆಗೆದು ತುರಿದು ಹಾಕ್ಬೋದು ರುಬ್ಬುವಾಗ. ಅಕ್ಕಿ, ಬೇಳೆಗಳು, ಮೆಂತ್ಯನ ನೀರು ಹಾಕಿ ಎರಡು ಮೂರು ಸಲ ಚೆನ್ನಾಗಿ ತೊಳೆದು ನೀರು ಹಾಕಿ ಎರಡರಿಂದ ಮೂರು ಗಂಟೆ ಕಾಲ ನೆನೆಯಕ್ಕೆ ಬಿಡಬೇಕು. ಚೆನ್ನಾಗಿ ನೆಂದಿದೆ. ಈಗ ಇದನ್ನ ನೀರು ಶೋಧಿಸಿ ಮಿಕ್ಸಿಗೆ ಹಾಕೊಂಡು ಕಲ್ಲುಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಶುಂಠಿನ ತುರಿದು ಹಾಕಿ ಇದನ್ನ ರುಬ್ಕೋತಾ ಇದ್ದೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಬಣ್ಣ ಕೆಂಪಗೆ ಬರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ಸೇರಿಸಿ ಚಟ್ನಿ ಮಾಡ್ಕೊಳ್ಳೋವರೆಗೂ ಇದನ್ನು ಮುಚ್ಚಿಟ್ಟಿರಿ. ಅಷ್ಟರಲ್ಲಿ ತವಾ ಕಾಯಕ್ಕೆ ಇಡಬೇಕು. ಕಾದ್ಮೇಲೆ ತೆಂಗಿನ ನಾರಿಂದ ಎಣ್ಣೆ ಹಚ್ಚಬೇಕು. ಎಣ್ಣೆ ಹಾಕಬೇಕು. ಇದು ಉರಿ ಕಡಿಮೆ ಇರಲಿ, ಚೆನ್ನಾಗಿ ಬೇಯಬೇಕಿದು. ಎಣ್ಣೆ ಅಥವಾ ಬೆಣ್ಣೆನಾದರೂ ಹಾಕ್ಬೋದು, ಇಲ್ಲ ತುಪ್ಪನಾದರೂ ಹಾಕ್ಬೋದು, ರುಚಿಯಾಗಿರುತ್ತೆ. ಇನ್ನೊಂದು ಸೈಡನ್ನು ಎಣ್ಣೆ ಅಥವಾ ಬೆಣ್ಣೆ ಹಾಕೋಬೋದು. ಮಕ್ಳಿಗೆ ಮಾಡುವಾಗ ತುಪ್ಪ ಹಾಕಿ ಮಾಡಿಕೊಟ್ರೆ ಡಬ್ಬಿಗೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಎಷ್ಟು ಕೆಂಪಗೆ ಬಣ್ಣ ಎಷ್ಟು ಚೆನ್ನಾಗಿ ಬಂದಿದೆ. ಬೇಳೆಗಳು ಹಾಕಿರೋದ್ರಿಂದ ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ. ನೀವು ಇನ್ನೂ ಸ್ವಲ್ಪ ಜಾಸ್ತಿ ರೋಸ್ಟ್ ಮಾಡಿದ್ರೆ ಗರಿ ಗರಿಯಾಗಿ ಸಹ ಮಾಡ್ಕೋಬೋದು. ಉಪ್ಪು ಖಾರ ಎಲ್ಲ ಇರೋದ್ರಿಂದ ಚಟ್ನಿ ಇಲ್ಲದೆ ಹಾಗೇ ತಿನ್ಬೋದು. ಈ ರೀತಿ ಅಡೆ ದೋಸೆ ಮಾಡಿ ನೋಡಿ, ರುಚಿ ಹೇಗನ್ನಿಸ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ.